ಕೆಲಸದ ವಿಚಾರನೇ ಆಗಲಿ, ಮದುವೆ ವಿಚಾರನೇ ಆಗಲಿ, ಮಕ್ಕಳ ವಿಚಾರನೇ ಆಗಲಿ, ಯಾವುದೇ ವಿಚಾರದಲ್ಲೂ ತೊಂದರೆ ಇಲ್ದಂಗೆ ಆನಂದವಾಗಿ ಅಮ್ಮ ನಿಮಗೆ ಆಶೀರ್ವಾದ ಕೊಡ್ತಾವ್ರೆ. ನಾವು ನಂಬಬೇಕು, ನಾವು ನಂಬಬೇಕು, ಅವರು ನಮಗೆ ನಂಬಿ ಮುಂದಕ್ಕೆ ಯಾವುದೇ ದಾರಿನಲ್ಲಿ ದಾರಿ ಆದ್ರೂ ಮುಂದಕ್ಕೆ ದಾರಿ ಕೊಡ್ತಾರೆ. ನಾವು ಎರಡು ಮನ್ಸು ಮಾಡಿದ್ರೆ ಅವರು ದಾರಿ ಕೊಡೋದಿಲ್ಲ. ಮೂವತ್ತ ಎರಡನೇ ವರ್ಷದಿಂದ ಸ್ಟಾರ್ಟ್ ಆಗಿರೋದು ಒಂದು ಚಿಕ್ಕತಿಯಿಂದ ಈಗ ದೊಡ್ಡದಾಗಿದೆ. ಏನಪ್ಪ ಅಂದರೆ ಇಲ್ಲಿ ಪಂಚಲೋಹದಲ್ಲಿ ಮಾಡಿರುವಂಥ ಅಮ್ಮನಿಗೆ ಅರವತ್ತಡಿ ಹೈಟು, ಮೂವತ್ತ ಐದುವರೆ ಸಾವಿರ ಕೆ ಜಿನಲ್ಲಿ ರೆಡಿ ಮಾಡವ್ರೆ ನಮ್ಮ ಗುರುಗಳು, ಮಲ್ಲೇಶಪ್ಪ ಗುರುಗಳು. ಇಲ್ಲಿ ಪ್ರತಿಯೊಂದು ಭಕ್ತಾದಿಗಳಿಗೂ ಯಾವ ತೊಂದರೆ ಇಲ್ದಂಗೆ ನಡ್ಸ್ಕೊಂಡು ನಡ್ಸ್ಕೊಡ್ತಾವ್ರೆ. ಇಲ್ಲಿ ಕಾಯಿ ಕಟ್ಟೋದು ಏನಪ್ಪ ಅಂದರೆ ಅವ್ರ ಮನೆಯದು ಏನು ಪ್ರಾಬ್ಲಮ್ಗಳು ಇರ್ತಾವೋ ಎಲ್ಲ ಹೇಳ್ಕೊಂಡು ಅಮ್ಮನ ಹತ್ರ ಇಲ್ಲಿ ಅಮ್ಮನ ಹತ್ರ ಇಲ್ಲಿ ಪಂಚಲೋಹದ್ದು ಅಮ್ಮನ ಹತ್ರ ಒಂದು ಸುತ್ತು, ಬಸವಪ್ಪನವ್ರ ಹತ್ರ ಏಳು ಸುತ್ತು ಸುತ್ತಿ ಅಲ್ಲಿ ನಮಸ್ಕಾರ ಮಾಡಿ ನಮ್ದೇನಿದೆ ನಿಮ್ಗಳ್ದು ಏನು ಪ್ರಾಬ್ಲಮ್ ಇದೆ ಎಲ್ಲ ಕೇಳಿಕೊಂಡು ಕಟ್ಬಿಟ್ಟು ಹೋಗ್ಬೇಕು. ನಿಮ್ಮ ಮುಂದಕ್ಕೆ ಏನು ಎಲ್ಲ ಥರದ್ದು ಏನು ತೊಂದರೆ ಆಗುತ್ತೋ ಅವ್ರಿಗೆ ಬಂದು ಕಾಣಿಕೆ ಒಪ್ಪಿಸ್ಬೋದು. ಮತ್ತೇನಪ್ಪ ಅಂದರೆ ಇಲ್ಲಿ ಯಾವುದೇ ಥರದ್ದು ಪ್ರತಿಯೊಂದೂ ದಾಸೋಹ ಇಪ್ಪತ್ನಾಲ್ಕು ಗಂಟೆ ದಾಸೋಹ ಇದೆ. ಯಾವುದೇ ತೊಂದರೆ ಇಲ್ಲದೆ ಬಂದು ಭಕ್ತಾದಿಗಳಿಗೆ ಎಲ್ಲ ಥರದ್ದು ಇಲ್ಲಿ ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡವ್ರೆ. ಎಲ್ಲ ಕಡೆಯಿಂದನೂ ಯಾವ ತೊಂದರೆ ಇಲ್ಲ. ರಾತ್ರಿ ಬಂದವ್ರಿಗೆ ಇಲ್ಲಿ ಬಂದು ಇಲ್ಲಿ ನೆಲೆಯಾಗಿ ಇಲ್ಲಿ ರಾತ್ರಿ ಹೊತ್ತು ಇದ್ದು ಹೋಗುವಂಥದ್ದು ಎಲ್ಲ ರೆಡಿ ಮಾಡವ್ರೆ, ಏನು ತೊಂದರೆ ಇಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಫ್ಯಾಮಿಲಿ ಸಮೇತ ಯಾರಾದರೂ ಬರ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಂದೇನಪ್ಪ ಅಂದರೆ ಈ ತಾಯಿದು ಅನುಗ್ರಹ ಏನಪ್ಪ ಅಂದರೆ ನಾವು ನಂಬಬೇಕು, ನಾವು ನಂಬಬೇಕು, ಅವರು ನಮಗೆ ನಂಬಿ ಮುಂದಕ್ಕೆ ಯಾವುದೇ ದಾರಿನಲ್ಲಿ ದಾರಿ ಆದ್ರೂ ಮುಂದಕ್ಕೆ ದಾರಿ ಕೊಡ್ತಾರೆ. ನಾವು ಎರಡು ಮನ್ಸು ಮಾಡಿದ್ರೆ ಅವರು ದಾರಿ ಕೊಡೋದಿಲ್ಲ. ಯಾಕೆಂದರೆ ಇರೋದು ಹೇಳ್ತೀನಿ, ಈ ತಾಯಿದು ಅನುಗ್ರಹನೇ ಅಷ್ಟು. ನಾವು ಎಷ್ಟು ನಂಬ್ತೀವೋ ಅಷ್ಟು ಅವರು ನಮಗೆ ಮುಂದಕ್ಕೆ ದಾರಿ ಕೊಡ್ತಾರೆ. ಇಲ್ಲಿ ಪಂಚಲೋಹದ್ದು ಆಗಿ ಇಲ್ಲಿ ವಿಗ್ರಹ ಆಗಿ ಈಗ ಮೂರನೇ ವರ್ಷ ಸ್ಟಾರ್ಟ್ ಆಗಿದೆ, ಮೂರನೇ ವರ್ಷ ಸ್ಟಾರ್ಟ್ ಆಗಿದೆ. ಈಗ ಇಲ್ಲಿ ಪಂಚಲೋಹದಲ್ಲಿ ನೆಲೆ ಆದಮೇಲೆ ಅಮ್ಮನವರು ಇಲ್ಲಿ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಕಡೆಯೂ ಎಲ್ಲ ನಾವು ಎಲ್ಲ ವಾಟ್ಸಪ್ಗಳು ಮಾಡಿರಲಾಗಿ ಎಲ್ಲರೂ ಬಂದು ಇಲ್ಲಿ ಅವ್ರ ತಾಯಿ ಸೇವೆ ಮಾಡಿಕೊಂಡು ಇದು ಎಲ್ಲ ಥರದ್ದು ನಡೆಸ್ಕೊಂಡಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಇಲ್ಲಿ ಅಮ್ಮನಿಗೆ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಕಾರಣ ನಮ್ಮ ಮಲ್ಲೇಶಪ್ಪ ಗುರುಗಳು. ಇಲ್ಲಿ ನಾಗಾ ಸಾಧುಗಳು ಬಂದಿದ್ದರು. ಆ ನಾಗಾ ಸಾಧುಗಳು ಅವ್ರಿಗೆ ತಿಳಿಸಿ ಇಲ್ಲಿ ಅಮ್ಮನವರಿಗೆ ಪಂಚಲೋಹದಲ್ಲಿ ಅರವತ್ತಡಿ ಹೈಟು ನಿಮಗೆ ಮಾಡಿ ಅವ್ರಿಗೆ ಇಲ್ಲಿ ನೆಲೆಗೊಂಡು ಅವರು ಇಲ್ಲಿ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ಆಶೀರ್ವಾದ ಕೊಟ್ಟು ಈ ಜಾಗದಲ್ಲಿ ಎಲ್ಲ ಥರದ್ದು ತೊಂದರೆ ಇಲ್ದಂಗೆ ನಡೆಸ್ಕೊಡ್ತಾರೆ. ಇದು ಒಳ್ಳೆ ಪ್ರಥಮ ಒಳ್ಳೆ ಸ್ಥಳ ಇರೋ ಕಡೆಯಿಂದ ಅಮ್ಮ ಬಂದು ಇಲ್ಲಿ ನೆಲೆಯಾಗವ್ರೆ. ಯಾವ ಭಕ್ತಾದಿಗಳಿಗೂ ತೊಂದರೆ ಇಲ್ಲ. ಎಲ್ಲ ಭಕ್ತಾದಿಗಳು ಪ್ರತಿಯೊಂದು ಒಂದು ಹೆಣ್ಮಕ್ಳಿಂದಾಗಲಿ ಗಂಡು ಮಕ್ಕಳಿಂದಾಗಲಿ ಅವರು ಕೆಲಸದ ವಿಚಾರನೇ ಆಗಲಿ, ಮದುವೆ ವಿಚಾರನೇ ಆಗಲಿ, ಮಕ್ಕಳ ವಿಚಾರನೇ ಆಗಲಿ, ಯಾವುದೇ ವಿಚಾರದಲ್ಲೂ ತೊಂದರೆ ಇಲ್ದಂಗೆ ಆನಂದವಾಗಿ ಅಮ್ಮ ನಿಮಗೆ ಆಶೀರ್ವಾದ ಕೊಡ್ತಾವ್ರೆ. ನೀವು ಸಾವಧಾನವಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಗಡ್ಬಡ್ ಮಾಡ್ಕೋಬಾರ್ದು. ಅಮ್ಮನ ಹತ್ರ ಬಂದು ನಿಂತು ಪ್ರತಿಯೊಂದು ಅದು ಇದು ಅಂತ ಮಾತಾಡಬಾರ್ದು. ಅಮ್ಮನ ಹತ್ರ ಒಂದು ಐದು ನಿಮಿಷನಾರ ಒಂದು ಅವ್ರದ್ದು ಸ್ಮರಣೆ ಮಾಡಿಕೊಂಡು ನೀವು ಹೋಗುವ ಎಷ್ಟು ಹೋಗ್ತೀರೋ ಅಷ್ಟು ಅಮ್ಮ ನಿಮಗೆ ಹಿನ್ನೆಲೆ ಇರ್ತಾರೆ. ಯಾವುದು ತೊಂದರೆಗಳು ಆಗುವಂಥದ್ದಿಲ್ಲ. ಎಲ್ಲ ಭಕ್ತಾದಿಗಳಿಗೂ ಎಲ್ಲ ಸಹಕರಣೆ ನೀಡವ್ರೆ, ಯಾವ ತೊಂದರೆಗಳು ಇಲ್ಲ. ಆದಷ್ಟು ನೀವು ಭಕ್ತಿಯಿಂದ ಮಾಡ್ಕೊಂಡು ಹೋಗೋದು ನಿಮ್ಮ ಇಷ್ಟ ಅಂತ.
ಕಾಯಿ ಯಾಕೆ ಕಟ್ಟೋದು?
ಕಾಯಿ ಇದು ಅದೇ ಕಾಯಿ ಈಗ ಕಟ್ಟೋದು ಏನಕ್ಕೆ ಅಂತ ಹೇಳಿದ್ರೆ, ಈಗ ನಿಮ್ಮ ಮನೆಗಳಲ್ಲಿ ಮನೆಗಳಲ್ಲಿ ಮಕ್ಕಳಾಗಿರೋದಿಲ್ಲ, ಮದುವೆ ಮಾಡಿರ್ತೀರಿ, ಮತ್ತು ಕೆಲಸಗಳಾಗಿರೋದಿಲ್ಲ, ಆಮೇಲೆ ಕೋರ್ಟ್ ಕಚೇರಿ ಕೆಲಸಗಳು ಆಗಿರೋದಿಲ್ಲ, ಮತ್ತಿಂದೇನಪ್ಪ ಅಂದರೆ ಕೆಲಸಗಳಾಗದೆ ಅಲಿತಾ ಇರ್ತೀರ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಅಮ್ಮನ ಹತ್ರ ಇಲ್ಲಿ ಕಾಯಿ ತಗೊಂಡು ಇಲ್ಲಿ ಅಮ್ಮನ ಹತ್ರ ನಾವು ಸಂಕಲ್ಪ ಮಾಡಿಕೊಡ್ತೀವಿ. ಇಲ್ಲಿ ಅಮ್ಮನ ಹತ್ರ ಒಂದು ಸುತ್ತು ಸುತ್ತಿ, ಅಲ್ಲಿ ಬಸವಪ್ಪನ ಹತ್ರ ಏಳು ಸುತ್ತು ಸುತ್ತಿ ನೀವು ನಿಮ್ದೇನಿದೆ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡು ಕಟ್ಬಿಟ್ಟು ಹೋಗಬೇಕು. ಅದು ಏಳು ಸಾರಿ ಕಟ್ಟಬೇಕು. ನಿಮ್ಮ ನಿಮ್ಮಲ್ಲಿ ಒಂದು ಎರಡರಿಂದ ಮೂರು ತಿಂಗಳೊಳಗಡೆ ಯಾವಾಗ ಯಾವಾಗ ಆಗುತ್ತೆ ಬಂದು ಇಲ್ಲಿ ಕಟ್ಬಿಟ್ಟು ತಾಯಿ ಹತ್ರ ಎಲ್ಲ ಥರದ್ದು ಒಂದು ಆಶೀರ್ವಾದ ತೊಗೊಂಡು ಹೋಗಿ. ಕಾಯಿಂದು ಆದಷ್ಟು ಎಲ್ಲ ಥರದ್ದು ಸಂಕಲ್ಪ ನಡೀತಾ ಇದೆ, ಯಾವ ತೊಂದರೆಗಳಿಲ್ಲ ಅಮ್ಮನ ಕಡೆಯಿಂದ. ನೀವು ಆದಷ್ಟು ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗೋದು ಮ ಕಲಿಬೇಕು. ಇನ್ನೇನು ತೊಂದರೆ ಇಲ್ಲ. ಈ ತಾಯಿದು ಆಶೀರ್ವಾದ ಸಂಪೂರ್ಣ ಚೆನ್ನಾಗಿರುತ್ತೆ, ಯಾವ ತೊಂದರೆಗಳು ಇಲ್ಲ. ಅಮ್ಮನ ಆಶೀರ್ವಾದ ಸಂಪೂರ್ಣ ಇರ್ತದೆ. ಜೈ ಚಾಮುಂಡೇಶ್ವರಿ ತಾಯಿ.